ಮಲ್ಲಂಪಲ್ಲಿ ಸೀತಂಪಲ್ಲಿ ನಡುವೆ ಪಾಲರ್ ಹೊಳಗೆ ಅಡ್ಡಲಾಗಿ ಸೇತುವೆ ನಿರ್ಮಾಣಕ್ಕಾಗಿ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕಿ ರೂಪಕಲಾ ಹಲವು ವರ್ಷಗಳ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿದ ಶಾಸಕರಿಗೆ ಧನ್ಯವಾದ ಸಲ್ಲಿಸಿದ ಮುಖಂಡರು ವೆಂಗಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸೀತಂಪಲ್ಲಿ ಹಾಗೂ ಮಲ್ಲಹಳ್ಳಿ ರಸ್ತೆಯ ಮಾರ್ಗದಲ್ಲಿ ಹಾದು ಹೋಗುವ ಪಾಲರ್ ಹೊಳೆಗೆ ನೂತನವಾಗಿ ನಿರ್ಮಾಣ ಮಾಡಲಾಗುವ ಸೇತುವೆ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಶಾಸಕಿ ರೂಪಕಲಾ ಶಶಿಧರ್ ಅವರು ನೆರವೇರಿಸಿದರು ಈ ವೇಳೆ ಶಾಸಕರು ಮಾತನಾಡಿ ಸೀತಂಪಲ್ಲಿ ಮಲ್ಲಹಳ್ಳಿ ರಸ್ತೆಯ ಮಾರ್ಗದಲ್ಲಿ ಹಾದು ಹೋಗುವ ಪಾಲರ್ ಹೊಳೆಗೆ ಸದ್ಯ ಇರುವ ಸೇತುವೆಯು ತೀರಾ ತಗ್ಗಿನಲ್ಲಿದ್ದು ಮಳೆಗಾಲದಲ್ಲಿ ರಾಮಸಾಗರ ಕೆರೆ ಕೋಡಿ ಹೋದಾಗ ನೀರು ಸೇತುವೆ ಮೇಲೆ ಅರಿಯುತ್ತಿದೆ ಇದರಿಂದ ವಾಹನ ಸಂಚಾರ ಕಷ್ಟವಾಗುತ್ತಿದ್ದು ಶಾಲಾ ಕಾಲೇಜು ಮಕ್ಕಳಿಗೂ ತೊಂದರೆಯಾಗುತ್ತಿದೆ ಇದರಿಂದ ಸೇತುವೆಯನ್ನ ಎತ್ತರಿಸಲು ಈ ಭಾಗದ ಸಾರ್ವಜನಿಕರು ಹಾಗೂ ಮುಖಂಡರು ಇಟ್ಟಿದ್ದರು ಅದರಂತೆ ಸಣ್ಣ ನೀರಾವರಿ ಇಲಾಖೆಯವರೊಂದಿಗೆ ಚರ್ಚಿಸಿ ಸೇತುವೆಯನ್ನ ಎತ್ತರಿಸಿದರೆ ಕಾಯಂ ಆಗಿ ಪರಿಹಾರವಾಗುವುದಿಲ್ಲ ಆದ್ದರಿಂದ ಹಾಲಿ ಇರುವ ಕಟ್ಟಡವನ್ನ ತೆರವುಗೊಳಿಸಿ ಹೊಸದಾಗಿ ಸೇತುವೆ ನಿರ್ಮಾಣ ಮಾಡುವುದು ಸೂಕ್ತವೆಂದು ತೀರ್ಮಾನ ಮಾಡಲಾಯಿತು ಅದರಂತೆ ಇಂದು ಸೇತುವೆಯನ್ನ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದು ಅನುದಾನವನ್ನ ಒದಗಿಸಿದ ಸಣ್ಣ ನೀರಾವರಿ ಸಚಿವರಿಗೆ ಶಾಸಕರು ಧನ್ಯವಾದಗಳನ್ನ ತಿಳಿಸಿದರು ಇನ್ನು ಕಾಮಗಾರಿಯಲ್ಲಿ ಗುಣಮಟ್ಟವನ್ನ ಕಾಪಾಡಿಕೊಳ್ಳುವಂತೆ ನಿಗದಿತ ಸಮಯದಲ್ಲಿ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಗುತ್ತಿಗೆದಾರರಿಗೆ ಹಾಗೂ ಇಲಾಖಾ ಇಂಜಿನಿಯರ್ ಅವರಿಗೆ ಶಾಸಕರು ಸೂಚಿಸಿದರು ಇದೇ ವೇಳೆ ಹಲವು ವರ್ಷಗಳ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿದ ಶಾಸಕರಿಗೆ ಸ್ಥಳೀಯ ಮುಖಂಡರು ಧನ್ಯವಾದಗಳನ್ನ ಸಲ್ಲಿಸಿದು ಶಾಸಕರ ಅಭಿವೃದ್ಧಿ ಕಾರ್ಯಗಳನ್ನ ಮೆಚ್ಚಿ ಕೊಂಡಾಡಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಆಮು ಲಕ್ಷ್ಮೀನಾರಾಯಣ್ ಎಪಿಎಂಸಿ ಅಧ್ಯಕ್ಷ ವಿಜಯರಾಗರೆಡ್ಡಿ ಪಿಡಿಒ ವೈಶಾಲಿ ಮುಖಂಡರಾದ ಕಮ್ಮಸಂದ್ರ ನಾಗರಾಜ್ ಸುರೇಶ್ ಅಪ್ಪೋಜಿಗೌಡ ಪದ್ಮನಾಭ ರೆಡ್ಡಿ ರಾಧಾಕೃಷ್ಣ ರೆಡ್ಡಿ ಹರಿಕೃಷ್ಣ ವೆಂಕಟಾಚಲಪತಿ ಸುನಿತಾ ಚಂದ್ರಶೇಖರ್ ಎಂಎ ಕೃಷ್ಣಪ್ಪ ಭವಾನಿ ಜೈಪಾಲ್ ಬುಜ್ಜಿ ಮುರಳಿ ಆನಂದ್ ರೆಡ್ಡಿ ರಾಮ್ಬಾಬು ಜಯರಾಮ್ ರೆಡ್ಡಿ ಶಂಕರ್ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಸಾರ್ವಜನಿಕರು ಇದ್ದರು ಹೋರಾಟದ ಫಲವಾಗಿ ಸತತ ಮೂರು ವರ್ಷಗಳಿಂದ ವಿಧಾನಸೌಧ ಸುತ್ತಿ ಸುತ್ತಿ ಈ ಒಂದು ಅನುದಾನವನ್ನು ತಂದು ಸುಮಾರು ಎಪ್ಪತ್ತಿಂದ ಎಂಬತ್ತು ಹಳ್ಳಿಗಳ ಜನ ಓಡಾಡಕ್ಕೆ ನೀರು ಸಂಪರ್ಕ ಎರಡನ್ನು ಇದನ್ನು ಅಡಿಗೆಲ್ಲ ಸಂಭಾರಿ ಬಗ್ಗೆ ಬಂದಿರತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಶಾಸಕರಾದಂತ ರೂಪಾ ಮೇಡಮ್ನವ್ರಿಗೆ ನಮ್ಮ ಊರಿನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ವಿ ಯೋಜನೆ ಇದು ಮೊದಲು ನನ್ಗೆ ಗೊತ್ತಾಗ್ತಿರ್ಲಿಲ್ಲ ಇವ್ರು ನನ್ನ ಜೊತೆಯಲ್ಲಿದ್ರು ನನ್ನ ತಂದೆಯವರು ಒಡನಾಡ್ತಾ ಇದ್ವಿ ರೆಡ್ಡಿ ಅಣ್ಣ ಬಗ್ಗೆ ಹೇಳ್ಬೇಕಂದ್ರೆ ಇವತ್ವರೆಗೂ ಇಷ್ಟು ವರ್ಷಗಳ ಕಾಲ ಸತತವಾಗಿ ಹತ್ತು ವರ್ಷಗಳ ಕಾಲ ನನ್ ಜೊತೆಲ್ಲಿದ್ರು ಇವತ್ತು ನನಗೊಂದ್ ಜವಾಬ್ದಾರಿ ಅಂತ ಅವ್ರ ಬಾಯಲ್ ಮಂದಿ ಬರ್ಲಿಲ್ಲ ಅದೊಂದು ವಿಶೇಷವಾಗಿರುವಂತ ವ್ಯಕ್ತಿತ್ವನ ನಾನು ನೋಡಿದ್ರೆ ಅದಾದ್ಮೇಲೆ ಒಂದ್ ಇಪ್ಪತ್ ಕೋಟಿ ಚೆಕ್ ಡ್ಯಾಮ್ಸ್ ನ ಮಾಡಿಸಿದ್ರು ಕಳೆದ ಸರ್ಕಾರ ನಾನು ಏನಕ್ಕೆ ಇವರು ಕಾಡಲ್ಲಿ ಸ್ಮಶಾನಗಳ ಹತ್ರ ಗೊತ್ತಿಲ್ಲದ ಇರೋ ದಾರಿಯಲ್ಲೆಲ್ಲಾ ಚೆಕ್ ಚೆಕ್ ಡ್ಯಾಮ್ಸ್ ನ ಮಾಡಿಸ್ತಾರೆ ಎರಡ್ ಕೋಟಿದು ಇದು ಮೂರ್ ಕೋಟಿ ಒಂದಿನಾನು ಅದ್ರ ಪ್ರಯೋಜನ ಏನು ಅಂತ ಗೊತ್ತಾಗ್ಲಿಲ್ಲ ಅಂದಾಗ ಎರಡ್ ಮೂರು ವರ್ಷದ ಹಿಂದೆ ಮಳೆ ಬಂದಾಗ ಆ ಪಾಲಾರ್ ನದಿಯಲ್ಲಿ ನದಿ ನೀರೆಲ್ಲ ಹರ್ಕೊಂಡು ಶಾಂತಿಪುರದ ಮೇಲೆ ಇದಕ್ ಸೇರ್ತಾ ಇತ್ತು ತಮಿಳ್ನಾಡುಗೆ ಹೋಗಿ ಸೇರ್ತಾ ಇತ್ತು ಅವತ್ ಅರ್ಥ ಆಯ್ತು ನಮ್ಮ ರೈತರಿಗೆ ಬೇಸಿಗೆ ಬರೋ ಅಷ್ಟರಲ್ಲಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ನಿಂದಾನೇ ನೀರ್ ಬೋರ್ವೆಲ್ಸ್ ಅಲ್ಲಿ ಕಡಿಮೆ ಆಗ್ತಾ ಇದ್ದ ರೀಚಾರ್ಜ್ ಮಾಡ್ಲಿಕ್ಕೋಸ್ಕರ ಇಂಥದ್ದೊಂದು ಯೋಜನೆ ಚೆಕ್ ಡ್ಯಾಮ್ಸ್ ನ ಮಾಡಿಸೋ ಅಂತ ಒಂದು ದೂರದೃಷ್ಟಿ ಅಂತ ಆ ದಿನ ಅರ್ಥ ಆಯ್ತು ಚೆಕ್ ಡ್ಯಾಮ್ ಕಟ್ಸ್ಬಿಟ್ರು ಕಾಡಲ್ಲಿ ಕಾಣಿಸ್ತಾನೆ ಇರ್ಲಿಲ್ಲ ದೂರ ಕರ್ಕೊಂಡು ಹೋಗ್ತಾ ಇದ್ರು ಕಾರು ಹೋಗ್ತಾ ಇರ್ಲಿಲ್ಲ ನಾವು ನಡ್ಕೊಂಡು ಒಂದ್ ಕಿಲೋಮೀಟ್ರ್ ಎರಡು ಪ್ರಯೋಜನ ಏನು ಇಷ್ಟು ಕೋಟಿ ಹಾಕಿದೀನಿ ಅಂತ ಅವಾಗ ನನ್ಗೆ ಸೈಂಟಿಫಿಕ್ ಆಗಿ ಅರ್ಥ ಆಗ್ಲಿಲ್ಲ ಏನಾದ್ರ ಉಪಯೋಗ ಏನು ಅಂತ ಆಮೇಲೆ ಅವ್ರ ದೂರದೃಷ್ಟಿ ನನ್ಗೆ ಅರ್ಥ ಆಯ್ತು ಅದಾದ್ಮೇಲೆ ನಾವು ಚೆಕ್ ಡ್ಯಾಂಸ್ ಮಾಡಿದ್ರಿಂದ ಬಹಳ ಜನ ರೈತರಿಗೆ ಅಲ್ಲಿ ನೀರು ರೀಚಾರ್ಜ್ ಆಯ್ತು ನೀರಿನ ಮಟ್ಟ ತುಂಬಾ ಮೇಲೆ ಬಂತು ಅದಾದ್ಮೇಲೆ ಆ ಭಾಗದಲ್ಲಿ ಒಂದ್ ಎರಡ್ ಮೂರ್ ಪಂಚಾಯತಿಗಳಲ್ಲಿ ನೀರಿನ ಅಭಾವ ಬರ್ಲಿಲ್ಲ ಅದಾದ್ಮೇಲೆ ರಾಮ್ಸಾಗರ ಕೆರೆಯಲ್ಲಿ ನೀರ್ ನಿಲ್ಲೋ ಅಂತದ್ದು ಅವಕಾಶ ಮಾಡಿದ್ರು ಸೊ ಈ ದೂರದೃಷ್ಟಿನ ನಾನು ಅರ್ಥ ಮಾಡ್ಕೊಂಡ್ಮೇಲೆ ಅವರ ಆಲೋಚನೆಗಳೇನಿದೆ ಅಂತ ಸ್ಪಂದಿಸುವಂತ ಪ್ರಯತ್ನ ಮಾಡಿದಾಗ ಈ ಭಾಗದಲ್ಲೆಲ್ಲ ರೈತರು ಬೆಳೆ ಬೆಳೆದಾದ್ಮೇಲೆ ಮಳೆ ಬಂದಾಗ ಯಾಕಂದ್ರೆ ಇವಾಗ ನೋಡ್ಕೊಳ್ಳಿ ಎಷ್ಟು ಹಳ್ಳದಲ್ಲಿದೆ ಅಂತಂದ್ಬಿಟ್ಟು ನಲ್ವತ್ತು ವರ್ಷದ ಹಿಂದೆ ಮಾಡಿರುವಂತ ಬ್ರಿಡ್ಜ್ ಕಮ್ ಇದು ಮಾಡಿದ್ದಾರೆ ಆಗ ರೈತರಿಗೆ ಒಂದು ಏನೇ ಬೆಳೆ ಬೆಳೆದಿರೋದನ್ನ ಸಾಗಿಸ್ಬೇಕಾಗತ್ತೆ ಈ ಕಡೆ ವಿಕೋಟಾ ಮಾರ್ಕೆಟ್ಗೋ ಇಲ್ಲ ನಮ್ಮ ಕಡೆ ಕೋಲಾರ್ಗೋ ಸಾಗಿಸ್ಬೇಕಾಗತ್ತೆ ಆ ಸಂದರ್ಭದಲ್ಲಿ ಏನ್ ಸಮಸ್ಯೆ ಆಗ್ತಾ ಇತ್ತು ಜೋಳ ಬೆಳಿಲಿ ಟೊಮೊಟೊ ಬೆಳೀಲಿ ಏನೇ ರೈತ ಈ ಭಾಗದಲ್ಲಿ ಬೆಳೆದಿರುವಂತ ರೈತರಿಗೆ ಟ್ಯಾಕ್ಟ್ರು ಯಾವ್ದ್ರಲ್ಲಿ ಓಡಾಡಿದ್ರು ಸಮಸ್ಯೆ ಇತ್ತು ಅನಾನುಕೂಲ ಇರ್ಲಿ ಅನುಕೂಲ ಇರ್ಲಿಲ್ಲ ಆ ಸಂದರ್ಭದಲ್ಲಿ ಯೋಚನೆ ಮಾಡಿದಾಗ ಏನ್ ಐವತ್ ಲಕ್ಷದಲ್ಲಿ ಆಗೋ ಇದು ಇದಾಗಿರ್ಲಿಲ್ಲ ಒಂದ್ ಕೋಟಿ ಎರಡು ಕೋಟಿ ತಂದ್ರು ಆಗ್ಲಿಲ್ಲ ಆದ್ರೂ ನಮ್ಗೆ ಮೂರುವರೆ ಕೋಟಿ ಕೊಟ್ರು ಮತ್ತೆ ನಾವ್ ಇಂಜಿನಿಯರ್ ನ ಟೆಕ್ನಿಕಲ್ ಸೆಕ್ಷನ್ ನ ಕರ್ಕೊಂಡ್ ಬಂದಾಗ ನಾಲ್ಕ್ ಕೋಟಿಯಿಂದ ನಾಲ್ಕ ಕೋಟಿ ಎಸ್ಟಿಮೇಟ್ ಮಾಡಿದ್ರು ಯಾಕಂದ್ರೆ ಪಾಸ್ ಇದು ಆಗೋ ಅಂತ ಇದನ್ನು ಮಾಡ್ಬೇಕಾಯ್ತು ರಸ್ತೆನೂ ಮಾಡ್ಬೇಕಾಯ್ತು ಫೈವ್ ಪಾಯಿಂಟ್ ಫೈವ್ ಅಂತ ಏನ್ ಹೇಳ್ತಾ ಇದಾರೆ ಅಗಲ ಆ ಕಡೆಯಿಂದ ಈ ಕಡೆ ಬಿಡ್ತು ಇಷ್ಟು ಸೆವೆಂಟಿ ಮೀಟರ್ಸ್ ಅಷ್ಟು ಉದ್ದ ಮತ್ ಯಾವ ತರ ಮಾಡ್ತೀವಿ ನೀರ್ಗೂ ಏನ್ ಮಾಡ್ಕೊಂತೀವಿ ಅಂತ ಒಂದು ಅವ್ರದ್ದು ಟೆಕ್ನಿಕಲ್ ಆಗಿ ಎಂ ಐ ಡಿಪಾರ್ಟ್ಮೆಂಟ್ ಅಂತ ಅವ್ರು ನಿಮ್ಗೆ ಹೇಳಿದ್ರು ಏನ್ ಟೆಕ್ನಿಕಲ್ ವರ್ಷನ್ ಅಲ್ಲಿ ನಾವು ಮಾಡ್ತೀವಿ ಅಂತಂದ್ರೆ ಮೂರ್ ಕೋಟಿ ಕೊಟ್ಟಿದ್ರು ಸರ್ಕಾರಕ್ಕೆ ಅಭಿನಂದನೆ ಹೇಳ್ಬೇಕು ಬೋಸರಾಜ್ ಮಂತ್ರಿಗಳು ಗ್ಯಾರಂಟಿ ಕಾರ್ಯಕ್ರಮ ಅನುಷ್ಠಾನ ಮಾಡಿದಾಗ ಯಾವಾಗ್ಲೂ ಅರವತ್ತು ಸಾವಿರ ಕೋಟಿ ವಿವಿಧ ಕಲ್ಯಾಣ ಯೋಜನೆಗಳಿಗೆ ಬಳಸ್ತಾ ಇದ್ರು ಇಡೀ ರಾಜ್ಯದಲ್ಲಿ ಅರವತ್ತು ಸಾವಿರ ಕೋಟಿ ಸಮಾಜ ಕಲ್ಯಾಣ ಅನುದಾನನ ವಿವಿಧ ಕಲ್ಯಾಣ ಯೋಜನೆಗಳು ಎಲ್ಲಿ ರಸ್ತೆ ಅವಶ್ಯಕತೆ ಇದೆ ಎಲ್ಲಿ ಹಳ್ಳಿ ರಸ್ತೆಗಳ ಅವಶ್ಯಕತೆ ಇದೆ ನೀರು ಕುಡಿಯೋ ನೀರು ಈ ತರದಕ್ಕೆ ಅನುದಾನ ಬಳಸ್ತಾ ಇದ್ದಿದ್ದು ಅರವತ್ ಸಾವಿರ ಕೋಟಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣುವಂತದನ್ನ ಕೋವಿಡ್ ಆಗಿ ತಕ್ಷಣ ದಿನಗಳಲ್ಲಿ ಬಹಳ ಎಕ್ಸ್ ಎಕ್ಸ್ಪರ್ಟ್ ಕಮಿಟಿನ ಕರೆದು ಒಂದ್ ಮೀಟಿಂಗ್ ಮಾಡಿ ರೈತರನ್ನ ಕಾರ್ಮಿಕ ವರ್ಗದವ್ರನ್ನ ಮತ್ತೆ ಅದರ ಜೊತೆಯಲ್ಲಿ ಬಡ ಕುಟುಂಬಗಳನ್ನ ನಾವು ಪೋಷಣೆ ಮಾಡಬೇಕು ರಕ್ಷಣೆ ಮಾಡಬೇಕು ಅಲ್ಲಿ ಪಾರದರ್ಶಕವಾಗಿರುವಂತ ಪ್ರಯತ್ನ ಮಾಡ್ಬೇಕು ಅಂತಂದಾಗ ಒಂದ್ ಎಕ್ಸ್ಪರ್ಟ್ ಕಮಿಟಿಯಲ್ಲಿ ಒಂದ್ ಒಂಬತ್ ಜನ ಅನುಭವ ಇರುವಂತ ರಾಜಕಾರಣಿಗಳ ಜೊತೆ ಯಾವ ರೀತಿ ನಾವು ಈ ಭಾಗದಲ್ಲಿ ಹಳ್ಳಿ ಇರುವಂತ ತಾಯಿಂದ್ರನು ಕೂಡ ಕಾಪಾಡ್ಕೋಬೇಕು ಅಂತಂದಾಗ ಒಂದ್ ಕಮಿಟಿಯಲ್ಲಿ ಈ ಗ್ಯಾರಂಟಿ ಅನುಷ್ಠಾನ ಯೋಜನೆಗಳನ್ನ ಯಾವ ರೀತಿ ಸಮರ್ಪಕವಾಗಿ ಮುಟ್ಟಿಸ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು ಗೃಹ ಜ್ಯೋತಿ ಯೋಜನೆ ಇರ್ಬೋದು ಅನ್ನಭಾಗ್ಯ ಯೋಜನೆ ಇರ್ಬೋದು ಇಂಥವೆಲ್ಲಾ ಕಾರ್ಯಕ್ರಮಗಳು ಒಂದು ಮನೆಗೆ ಪ್ರತಿ ತಿಂಗಳು ಅವ್ರಿಗೆ ಯಾವ್ದಾದ್ರು ಒಂದು ರೀತಿಯಲ್ಲಿ ಅವ್ರ ಕಷ್ಟಕ್ಕೆ ಕಷ್ಟದ ಕಷ್ಟ ನಷ್ಟಗಳಿಗೆ ನಿಲ್ಬೇಕು ಅನುಕೂಲ ಆಗ್ಬೇಕು ಅಂತ ನೋಡಿದಾಗ ಪ್ರತಿ ತಿಂಗಳು ನನ್ನ ಕ್ಷೇತ್ರಕ್ಕೆ ನಲ್ವತ್ತೈದು ಸಾವಿರ ಕುಟುಂಬಗಳಿಗೆ ನಲ್ವತ್ತೈದು ಸಾವಿರ ಕುಟುಂಬಗಳಿಗೆ ಒಂಬತ್ತು ಕೋಟಿ ಅನುದಾನ ಗೃಹಲಕ್ಷ್ಮಿ ಅನುದಾನ ಬಂದಿದೆ ಸರ್ಕಾರದಿಂದ ಪ್ರತಿ ತಿಂಗಳು ಒಂಬತ್ತು ಕೋಟಿ ಅನುದಾನ ಬರುತ್ತೆ ಎರಡು ಕೋಟಿ ಅರವತ್ತೈದು ಲಕ್ಷ ಅನ್ನಭಾಗ್ಯ ಯೋಜನೆಯಲ್ಲಿ ಬರುತ್ತೆ ಒಂದು ಲಕ್ಷ ಐವತ್ತೈದು ಸಾವಿರ ಕುಟುಂಬಗಳಿಗೆ ಈ ಅನುದಾನ ಬರ್ತಾ ಇರೋದು ಅದೇ ರೀತಿ ಗೃಹ ಜ್ಯೋತಿಯಿಂದನೂ ಅನುದಾನ ಬರ್ತಾ ಇದೆ ಆ ತರ ಪ್ರತಿ ಕ್ಷೇತ್ರಕ್ಕೆ ಪ್ರತಿ ಕ್ಷೇತ್ರಕ್ಕೆ ಅತಿ ಶಕ್ತಿ ಯೋಜನೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ನಗರ ಭಾಗದಲ್ಲಿ ಬಹಳ ಜನ ಕಾರ್ಮಿಕ ವರ್ಗದವರಿಗೆ ರೈತ ಕುಟುಂಬದವರಿಗೆ ತಾಯಂದಿರಿಗೆ ಇದು ಸಮರ್ಪಕವಾಗಿ ಕಾರ್ಯಕ್ರಮಗಳನ್ನ ಮುಗಿಸ್ತಾ ಇರೋದ್ರಿಂದ ನಾವು ಆ ಅಭಿವೃದ್ಧಿ ಯೋಜನೆಗೆ ಕುಂಠಿತ ಆಗ್ತಾ ಇದೆ ಅನ್ನುವಂತ ಎಲ್ಲೋ ಒಂದ್ ಕಡೆ ಮನಸ್ಸಿನಲ್ಲಿ ಒಂದ್ ಹತ್ರ ಎಲ್ರಿಗೂ ಯಾರ್ಯಾರು ಗೆದ್ದಿದ್ದಾರೆ ಸರ್ಕಾರದಲ್ಲಿ ಆಡಳಿತ ಪಕ್ಷದಲ್ಲಿರುವಂತ ಶಾಸಕರಿಗೆ ಎಲ್ಲೋ ಒಂದ್ ಕಡೆ ಆ ಒಂದು ನೋವು ಕಾಡ್ತಾ ಇತ್ತು ಅಂತ ಸಂದರ್ಭದಲ್ಲಿ ಕೆಲವೊಂದು ಯೋಜನೆಗಳನ್ನ ಬಹಳ ಗಟ್ಟಿಯಾಗಿ ಅನುಷ್ಠಾನ ಮಾಡ್ಲಿಕ್ಕೆ ಆ ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು ಎಂ ಐ ಇಲಾಖೆ ಇರ್ಬೋದು ಮೂರ್ನಾಲ್ಕು ಇಲಾಖೆಗಳು ಸಮರ್ಪಕವಾಗಿ ರೈತರ ಜೊತೆಯಲ್ಲಿ ಇಲ್ಲಿನ ಇಲ್ಲಿನ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತ ರೀತಿ ನೀತಿಯಲ್ಲಿ ಸ್ಪಂದಿಸುವಂತ ಕೆಲಸ ಮಾಡಿದರೆ ಸರ್ಕಾರಕ್ಕೆ ಅಭಿನಂದನೆ ಈ ಇಲಾಖೆಯ ಮಂತ್ರಿಗಳಾಗಿರುವಂತ ಅನುಭವ ಅನುಭವ ಇರುವಂತವ್ರು ಅಷ್ಟು ಬೋರ್ವೆಲ್ಸ್ ಕೊಡ್ತಾರೆ ಹದಿನೈದು ಕುಟುಂಬಗಳಿಗೆ ಯಾಕಂದ್ರೆ ನಮ್ಗೆ ಬೋರ್ವೆಲ್ಸ್ ಎರಡ್ ಮೂರು ವರ್ಷಗಳಿಂದ ಇರ್ಲಿಲ್ಲ ಹದಿನೈದು ಕುಟುಂಬಗಳನ್ನ ಗುರ್ಸಿ ಗುಜಿಸಿ ಒಂದ್ ಹದಿನೈದು ಕುಟುಂಬಗಳಿಗೆ ಈ ಸಂದರ್ಭದಲ್ಲಿ ಬೋರ್ವೆಲ್ ಕೊಡ್ತಾರೆ ಎಲ್ರಿಗೂ ಕೂಡ ನೀರ್ ಸಿಕ್ಕತ್ತೆ ಈ ತರದ್ ಎಲ್ಲಾ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡುವಂತದ್ರಲ್ಲಿ ನಮ್ ಸರ್ಕಾರ ಬಹಳ ಜವಾಬ್ದಾರಿ ಸ್ಥಾನ ಮತ್ತೆ ಪಾರದರ್ಶಕವಾಗಿರುವಂತ ನಿರ್ಧಾರಗಳು ಮತ್ತೆ ದೂರದೃಷ್ಟಿ ಕಾರಣ ಅಂತ ಹೇಳ್ತೀನಿ ಸರ್ಕಾರಕ್ಕೆ ಅಭಿನಂದನೆ ಹೇಳ್ತೀನಿ ಯೋಜನೆನ ಅನುಷ್ಠಾನಕ್ ತರ್ಬೇಕು ಅಂದ್ರೆ ಈ ಭಾಗದಲ್ಲಿ ಕೆಲವೊಂದು ಮುಖಂಡರು ಎ ಪಿ ಎಂ ಸಿ ಮಾರ್ಕೆಟ್ ಆಗಬೇಕು ಎಲ್ಲೆಲ್ಲಿ ಸ್ಟೇಟ್ ಹೈವೇ ಮಾಡ್ಬೇಕು ವಿ ಕೋಟ್ ಆಗಿ ರಾಜ್ಪೇಟ್ ರೋಡ್ಗೆ ಸ್ಟೇಟ್ ಹೈವೇ ಇದ್ರೆ ಯಾವ ರೀತಿ ಅನುಕೂಲ ಆಗುತ್ತೆ ರೈತರಿಗೆ ಅನುಕೂಲ ಆಗುತ್ತೆ ಕನೆಕ್ಟಿವಿಟಿ ಬರುತ್ತೆ ಅನ್ನೋಂತದ್ರಲ್ಲಿ ಬಹಳ ಜನ ಯಾವತ್ತು ನನ್ನ ಈ ಹತ್ತು ವರ್ಷದಲ್ಲಿ ಒಂದು ಮಗಳಾಗಿ ನನ್ನ ಕಾಪಾಡ್ಕೊಂಡಿದ್ದಾರೆ ನದ್ಯಲ್ ಹುಟ್ಟಿರೋ ಹೆಣ್ಮಗು ಆಗಿ ಕಾಪಾಡ್ಕೊಂಡಿದ್ದಾರೆ ಅವ್ರೆಲ್ಲರಿಗೂ ಈ ಕ್ರೆಡಿಟ್ ಸೇರ್ಬೇಕಾಗತ್ತೆ ಅವರೆಲ್ಲ ಆಶೀರ್ವಾದದಿಂದ ನಾನು ಇವೆಲ್ಲ ಮಾಡಕ್ ಮಾತ್ರ ಸಾಧ್ಯ ಆಗಿದೆ ಅವರ ದೂರದೃಷ್ಟಿನೇ ದೃಷ್ಟಿನೇ ಇವತ್ತೇನಾದ್ರೂ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆ ಅನ್ನೋದಕ್ಕೆ ಅವರೆಲ್ಲ ದೂರದೃಷ್ಟಿ ಅವ್ರ ಸಂಕಲ್ಪ ಅವ್ರ ಆಶೀರ್ವಾದ ಒಂದೊಂದು ಏನಾಗತ್ತೆ ಒಂದು ಒಂದ್ ರಾಗಿನ ಒಂದ್ ರಾಗಿನ ನಾವ್ ಬಿತ್ತನೆ ಆಗ್ದಾಗ ಅದು ಫಸಲ್ ಸಿಗತ್ತೆ ಅಂತಂದ್ರೆ ಅವರಿಗೆ ಆ ದೂರದೃಷ್ಟಿ ಇತ್ತು ಅದ್ ಇವತ್ತು ಸರ್ಕಾರದ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಅದ್ರ ಫಲ ಸಿಗ್ತಾ ಇದೆ ರೈತರಿಗೆ ಈ ಭಾಗದಲ್ಲಿರುವಂತ ಕೂಲಿ ಕಾರ್ಮಿಕರಿಗೆ ಇರ್ಬೋದು ಮುಖಂಡರಿಗೆ ಅದು ಒಂದು ಖುಷಿನ ನನ್ನ ನನಗೆ ನನ್ನ ಹಾರೈಸಿರುವಂತವ್ರಿಗೆ ಈ ಕ್ಷೇತ್ರದ ಜನ ಜನತೆಗೆ ನನ್ನ ಹಾರೈಸಿದ್ರು ಒಂದ್ ಹೆಣ್ಮಗು ಬಂದ್ರೆ ಒಂದ್ ಕ್ಷೇತ್ರ ಯಾವ ರೀತಿ ಮಾರ್ಪಾಡ್ನ ಮಾಡ್ತಾರೆ ಬದಲಾವಣೆ ತರ್ತಾರೆ ಅಂತ ಅವ್ರ ಆರೈಕೆನ ಮತ್ತೆ ಅವ್ರ ನಂಬಿಕೆನ ಉಳಿಸ್ಕೊಳೋ ಅಂತದ್ರಲ್ಲಿ ನನ್ನ ಪ್ರಯತ್ನ ಅಷ್ಟೇ ಅಂತ ಹೇಳಕ್ ಇಷ್ಟ ಪಡ್ತೀನಿ ಸೊ ಒನ್ ಪಾಯಿಂಟ್ ಫೈವ್ ಮೀಟರ್ ಹೆಚ್ಚು ಕಮ್ಮಿ ನಮ್ದು ಗ್ರೌಂಡ್ ಲೆವೆಲ್ ಇಂದ ಬಾಟಮ್ ಲೆವೆಲ್ ಇಂದ ನೀರ್ ನಿಂತ್ಕೊಳ್ಳೋಕೆ ಪ್ರೊವಿಜನ್ ಮಾಡ್ಕೊಂಡಿದ್ವಿ ಅದರ ಮೇಲೆ ಫೋರ್ ಪಾಯಿಂಟ್ ಫೈವ್ ಮೀಟರ್ ಹೈಟ್ ಗೆ ನಾವು ವೆಂಟ್ಸ್ ಮಾಡ್ಕೊಂಡಿದ್ವಿ ಓವರ್ ಆಲ್ ಲೆಂತ್ ಆಫ್ ದ ಚೆಕ್ ಡ್ಯಾಮ್ ಬ್ರಿಡ್ಜ್ ಬಂದು ಸೆವೆಂಟಿ ಮೀಟರ್ಸ್ ಇರ್ತದೆ ಅದರಲ್ಲಿ ಒಂದು ವೆಂಟ್ ಸೈಜ್ ಬಂದು ಏಳು ಮೀಟರ್ ಎತ್ತರ ಬಂದು ಫೋರ್ ಪಾಯಿಂಟ್ ಫೈವ್ ಮೀಟರ್ಸ್ ಇರ್ತದೆ ಸೊ ವಿಡ್ತ್ ಆಫ್ ದ ಬ್ರಿಡ್ಜ್ ಬಂದು ಐದೂವರೆ ಮೀಟರ್ ಇರ್ತದೆ ಅಭಿವೃದ್ಧಿ ಅಂತ ಹೇಳಿದ್ರೆ ಅದು ರೂಪಾ ಮೇಡಮ್ ಅವರು ಇಲ್ಲ ಅಂತಲ್ಲ ಇವಾಗ ನಮ್ಮ ಇದೇ ಪಾಲಾರು ಸ್ಟಾರ್ಟಿಂಗ್ ಅಲ್ಲಿ ಬೇತ್ಮಲ್ಲಿ ಏಳು ಕೋಟಿ ಅರವತ್ ಲಕ್ಷ ರೂಪಾಯಿ ಇದು ಮಾಡಿ ಅಲ್ಲಿ ದೊಡ್ಡ ಎರಡು ನ ಮಾಡಿದ್ದಾರೆ ಅದು ಭಾರಿ ಉಪಯೋಗ ಅಲ್ಲಿ ಕೂಡ ನಾನು ಅದೇ ರೀತಿ ಆಭದ ಪೂಜೆ ಆದವಾಗ ಕೂಡ ಮೇಡಮ್ ಹೇಳ್ತಾ ಇದ್ರು ಅಲ್ಲಿ ಮಲಪನಳ್ಳಿ ಹತ್ರ ಕೂಡ ಮಾಡ್ಬಿಡ್ಬೇಕು ಅಂತ ಅಂತೇಳಿ ಅವರ ಒಂದು ದೃಷ್ಟಿ ಏನಿರುತ್ತೆ ಅಂತೇಳಿದ್ರೆ ನೆಕ್ಸ್ಟ್ ಎಲ್ಲಿ ಏನು ಅನ್ನೋದ್ರು ಅವ್ರ ಗಮನಕ್ಕೆ ಇರ್ತದೆ ಅವರು ನಮ್ಮ ಎಲ್ಲ ಮುಖಂಡರ ಸಹಕಾರವನ್ನು ಪಡೆದು ಎಲ್ಲಿ ಏನು ಮಾಡಬೇಕು ಏನು ಹೇಳಿ ಕೇಳಿ ಎಲ್ಲ ಸರ್ವತೋಮುಖವಾಗಿ ಪಟ್ನಾ ಗ್ರಾಮೀಣ ಅನ್ನೋದು ಅದು ಇಲ್ಲದೆ ಎಲ್ಲ ಕಡೆ ಈ ಒಂದು ಕೆಲಸ ಮಾಡ್ಕೊಂಡು ಬರ್ತಾ ಇದಾರೆ ಮುಂದೆ ಕೂಡ ನಾನು ಒಂದು ಕೋಟಿ ಎರಡು ಕೋಟಿ ಈ ಕಡೆ ಒಂದು ಕೋಟಿ ಎರಡು ಕೋಟಿ ನೀರು ನಿಲ್ಸೋದಕ್ಕೆ ಮೊದಲು ಕೂಡ ಚೆಕ್ ಡಾನ್ಸ್ ಮಾಡಿಸಿದ್ದಾರೆ ಇನ್ನು ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಅವರ ಮುಖಂಡತ್ವದಲ್ಲಿ ನಾವೆಲ್ಲರೂ ಕೂಡ ಹಿಂದೆ ಇದ್ದು ಎಲ್ಲಾ ಕೆಲಸ ಕಾರ್ಯಗಳ ಗ್ರಾಮೀಣ ಪ್ರದೇಶಕ್ಕೂ ಮತ್ತು ಇವಾಗ ಇಷ್ಟಲ್ಲೇ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಮನೆ ಮೇಡಮ್ ಅವರು ಕೂಡ ಇನ್ವೆಸ್ಟ್ಮೆಂಟ್ ಕರ್ನಾಟಕದಲ್ಲಿ ಭೇಟಿ ಆಗಿದ್ರು ಲಕ್ಷಾಂತರ ಜನ ಅಲ್ಲಿ ಏಳುವರೆ ಲಕ್ಷ ಕೋಟಿ ಬಂದಾಗ ಕೂಡ ನಾನು ಇದೇ ತರ ನಾವು ದೊಡ್ಡದಾಗಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಅವರಿಗೆ ಮಲ್ಲಳ್ಳಿ ಮತ್ತು ಸುಮಾರು ಎರಡು ಮೂರು ಗ್ರಾಮ ಪಂಚಾಯತ್ಗೆ ಅನುಕೂಲ ಒಂದು ಬ್ರಿಡ್ಜ್ ಅನುದಾನ ಸರ್ಕಾರದಿಂದ ರಿಲೀಸ್ ಮಾಡಿ ಇವತ್ತು ಗುದ್ಲಿ ಪೂಜೆಗೆ ಬಂದಿದ್ದಾರೆ ಈ ಕ್ಷೇತ್ರದ ನಮ್ಮ ನಾಯಕಿ ಆಗಿರ್ತಕ್ಕಂತಹ ಶ್ರೀಮತಿ ರೂಪಕಲಾ ಅವರಿಗೆ ನಮಸ್ಕರಿಸುತ್ತ ಇವತ್ತು ಮೇಡಮ್ನವರು ಸುಮಾರು ಹದಿನೈದು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಓಡಾಡಿ ಈ ಕ್ಷೇತ್ರದ ರೈತರಿಗೆ ಮಹಿಳೆಯರಿಗೆ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಕಡು ಬಡವರಿಗೋಸ್ಕರ ತಮ್ಮ ಬಲವರ್ಧನೆಗೆ ಈ ಕ್ಷೇತ್ರದ ಜನತೆಯ ಬಲವರ್ಧನೆಗೆ ಅವರು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದರಲ್ಲಿ ಇದು ಕೂಡ ಒಂದು ಈ ನದಿಗೆ ಸುಮಾರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಶೆಕ್ಡಾಂ ನಿರ್ಮಿಸಿರ್ತಾರೆ ಅಗ್ರಿಕಲ್ಚರ್ ಮಿನಿಸ್ಟರ್ ನಮ್ಮ ಕೃಷ್ಣ ಇದ್ದಾಗ ಕೂಡ ಹತ್ತತ್ತು ಲಕ್ಷದಲ್ಲಿ ಶೆಕ್ಡಾಂ ಕಟ್ಟಿದ್ದಾರೆ ಏನ ಯಾಕಂದ್ರೆ ಇದೆಲ್ಲ ಮಾಡಿರೋದು ಈ ಭಾಗದ ರೈತರು ಗಡಿ ಮಹಿಳೆಯರು ನೀರು ಹೊತ್ಕೊಂಡು ಹೋಗ್ತಾ ಇದನ್ನು ನೋಡಿದಾಗ ಪೋರ್ವಲ್ ಅಲ್ಲಿ ನೀರು ಬರ್ಬೇಕಂತ ಹೇಳಿ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಕಂಡು ಅವರು ಒಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಇದು ಹೆಚ್ಚಿಗೆ ಪಬ್ಲಿಸಿಟಿ ಆಗ್ತಾ ಇಲ್ಲ ನಾವು ರೈತರಾಗಿರ್ಬೋದು ನಮ್ಮ ಕಾಂಗ್ರೆಸ್ ಮುಖಂಡರು ಇರ್ಬೋದು ಕಾರ್ಯಕರ್ತರು ಇರ್ಬೋದು ಅಥವಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಶ್ಚಿಮ ಬದ್ದಗಾರ ಇರ್ಬೋದು ಅವ್ರು ಬಹಳಷ್ಟು ಇಂಡಸ್ಟ್ರಿಯಲ್ಲಿ ಕೂಡ ಅಷ್ಟೇ ಯುವಕರಿಗೆ ಏನು ಹಿರುದ್ಯೋಗ ಯುವಕರಿಗೆ ಏನು ಮಾಡಬೇಕು ಬಡವ ಮಹಿಳೆಯರಿಗೆ ಕಟ್ಟ ಕಡೆಯ ಮಹಿಳೆಯರು ಕೂಡ ಏನೇನು ಮಾಡಬೇಕು ಎಲ್ಲ ಮಾಡಿದ್ರು ಡಿ ಸಿ ಸಿ ಬ್ಯಾಂಕ್ನ ನೂರು ಕೋಟಿ ಅನುದಾನವನ್ನು ಕೊಡೋದು ವಿತೌಟ್ ಪಟ್ಟಿಯಲ್ಲಿ ಈ ಥರ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ಅದು ಪಬ್ಲಿಸಿಟಿ ಆಗಬೇಕಾಗಿದೆ ನಾವು ಮುಖಂಡರು ಆಗಿರ್ಬೋದು ಸಾರ್ವಜನಿಕ ಇರ್ಬೋದು ರೈತರು ಇರ್ಬೋದು ಇದೆಲ್ಲ ಮಾತಾಡಬೇಕಾಗುತ್ತೆ ನಾವು ಎಲ್ಲರೂ ಕೂಡ ನಾವು ಮಾತಾಡ್ಕೊಂಡು ಹೋದ್ರೆ ಅವ್ರಿಗೆ ಒಂದು ಕೈ ಬಲ ಪಡಿಸಿದಂಗೆ ಆಗುತ್ತೆ ಅವರು ಇನ್ನೂ ಮುಂದೆ ಏನೇನು ಕಾರ್ಯಕ್ರಮಗಳನ್ನ ಅಭಿವೃದ್ಧಿಯಲ್ಲಿ ಅವರು ಬಹಳಷ್ಟು ತೊಡ್ಕೊಂಡು ರಾಜಕೀಯಕ್ಕಿಂತ ಅವರ ಒಂದು ಮನಸ್ಸುಗಳು ಚೆನ್ನಾಗಿದೆ ಅದೆಲ್ಲ ಕೂಡ ಬಹಳ ಒಳ್ಳೇದಂತ ನಾವು ಭಾವಿಸ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಅವರಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಇದು ಸುಮಾರು ಇಲ್ಲಿ ಬಹಳ ತೊಂದರೆ ಬಂತು ಅಂದ್ರೆ ಸುಮಾರು ಒಂದ್ ಎರಡು ತಿಂಗಳು ಮೂರು ತಿಂಗಳು ಈ ಕಡೆಯಿಂದ ಆ ಕಡೆ ಹೋಗಕ್ಕಾಗಲ್ಲ ಆ ಕಡೆಯಿಂದ ಈ ಕಡೆ ಅವ್ರಿಗೆ ಈ ತರ ತೊಂದ್ರೆ ಇದೆ ಅವ್ರಿಗೆ ಅದಕ್ಕೋಸ್ಕರ ಸುಮಾರು ದಿವಸದಿಂದ ಪ್ರಯತ್ನ ಆಗಿರುತ್ತೆ ಯಾರು ಮಾಡಿರಲಿಲ್ಲ ಸುಮಾರು ಮಾಡ್ತಾ ಇದ್ರೆ ಆಗಿಲ್ಲ ನಮ್ಮ ಫಸ್ಟ್ ಫೈವ್ ಇಯರ್ಸ್ ಅಲ್ಲಿ ಸ್ವಲ್ಪ ಕೆಲಸ ಈ ಕಡೆ ಎಲ್ಲ ಚೆಕ್ ಡ್ಯಾಮ್ಸ್ ಎಲ್ಲಾನು ಮಾಡಿದ್ದಾರೆ ಯಾಕಂದ್ರೆ ನೀರ್ನ ಮಟ್ಟ ಅನ್ನೋ ಉದ್ದೇಶದಿಂದ ಹೇಳಿದ್ರೆ ಅದಕ್ಕೋಸ್ಕರ ಅದನ್ನು ಬಹಳ ಅನುಕೂಲ ಆಯ್ತು ರೈತರಿಗೆ ಮತ್ತೆ ಹೆಣ್ಮಕ್ಳಿಗೆ ಎಲ್ಲ ನೀರ್ನ ಮಟ್ಟ ಮೇಲೆ ಬಂದಾಗ ವಾಟರ್ ಬಹಳ ಆಯ್ತು ಬೇಗಿದ್ದು ರೈತರಿಗೆ ಇವಾಗ ಈ ಕಡೆಯಿಂದ ತರಕಾರಿ ತರಕಾರಿ ಆಗ್ಬೋದು ಬೇರೆ ಏನೇ ಮೆಟೀರಿಯಲ್ ಹೋಗ್ಬೇಕಾದ್ರು ಅಥವಾ ಹಾಸ್ಪಿಟಲ್ ಹೋಗ್ಬೇಕಾದ್ರು ಇಲ್ಲಿ ಬಹಳ ತೊಂದರೆ ಇತ್ತು ಇದು ಬಹಳ ಸಂತೋಷದ ವಿಚಾರ ಈ ಒಂದು ಕಾರ್ಯಕ್ರಮ ಆಗಿರೋದು ಇಷ್ಟು ಅಮೌಂಟ್ ಅನ್ನ ತಂದು ಇಲ್ಲಿ ಹಾಕಿ ಇದು ಬಹಳ ಇಂಟ್ರೆಸ್ಟ್ ತಗೊಂಡು ಸುಮಾರು ಮೂರು ವರ್ಷದಿಂದ ಪ್ರಯತ್ನ ಮಾಡಿ ತಂದು ಮಾಡಿದ್ದಾರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲಾ ಕಡೆನು ಮಾಡ್ತಾ ಇದ್ರು ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಅದಕ್ಕೋಸ್ಕರ ರೈತರಿಗೆ ಬಹಳ ಅನುಕೂಲ ಆಗಿದೆ ಅಂತ ನಾನು ಬಹಳ ಸಂತೋಷ ಪಡ್ತೀನಿ ಒಂಬತ್ತು ಕಿಲೋಮೀಟರ್ ಏನ್ ಲೈಟ್ಗಳು ಹಾಕಿ ಎಲ್ಲಾದ್ರೂ ಹೋಗಿ ಬೆಳಕು ಕಾಣಿಸುತ್ತೆ ಆ ಬೆಳಕು ಬಂದಿದ್ದು ಎಪ್ಪತ್ತೈದು ವರ್ಷಗಳಲ್ಲಿ ಸ್ವತಂತ್ರ ಬಂದ್ಮೇಲೆ ಇವ್ರು ಎಮ್ ಎಲ್ ಎ ಬಂದ್ಮೇಲೆ ಅದು ಆ ಇಂಡಸ್ಟ್ರೀಸ್ ಬೇರೆ ತರ್ತಾ ಇದ್ದಾರೆ ಇಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ ಇಲ್ಲಿ ಅರ್ಥದಲ್ಲಿ ಎ ಪಿ ಸಿ ಮಾಡಿದ್ದಾರೆ ಎ ಪಿ ಎಂ ಇವಾಗ ನಮ್ಮ ಜಿಲ್ಲೆನಲ್ಲೇ ದೊಡ್ಡ ಒಂದು ಎ ಪಿ ಎಂ ಸಿ ಆಗಿದೆ ಆಮೇಲೆ ಅದಕ್ಕೆಲ್ಲ ಕನೆಕ್ಟಿವಿಟಿ ರೋಡ್ಸ್ ಮಾಡ್ತಾ ಇದ್ದಾರೆ ರೈತರಿಗೆ ಏನ್ ಬೇಕು ಅದನ್ನೆಲ್ಲ ಈ ನೀರು ರೀಚಾರ್ಜ್ ಏನಾಗಬೇಕು ಅದಕ್ಕೆ ಡ್ಯಾಮ್ ಮಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲ ಸರ್ವತೋಮುಖ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ನಾವು ಈ ಶಾಸಕರನ್ನ ಆಯ್ಕೆ ಮಾಡಿದ್ದು ಸಾರ್ಥಕ ಆಯಿತು ಅಂತೇಳಿ ರೈತರು ಎಲ್ಲ ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ರೋಡ್ ಬ್ರಿಡ್ಜ್ ಮಾಡ್ತಾ ಇದಾರೆ ನೀರು ಪಾಲಿನಲ್ಲಿ ನಿಂತು ಬೋರ್ವೆಲ್ಗೆ ರೀಚಾರ್ಜ್ ಆಗುತ್ತೆ ಸುಮಾರು ಹಳ್ಳಿಗಳಿಗೆ ಅನುಕೂಲ ಆಗುತ್ತೆ ರೈತರಿಗೆ ಮತ್ತೆ ಕ್ಯಾಸಂಬಳ್ಳಿ ಕಂಗನಹಳ್ಳಿ ಕಡೆಯಿಂದ ವಿಕೋಟೆ ಮತ್ತೆ ಎ ಪಿ ಎಂ ಸಿ ಎರಡು ಎನ್ ಜಿ ಕಡೆ ಮಾರ್ಕೆಟ್ಗೆ ತರಕಾರಿ ಸಾಗಿಸಿಕೆ ಎಲ್ಲಾ ಈ ರಸ್ತೆ ಅನುಕೂಲ ಆಗುತ್ತೆ ರೈತರಿಗೂ ಅಲ್ಲಿ ನಿಂತು ತುಂಬಾ ಅನುಕೂಲ ಆಗುತ್ತೆ ಮಾನ್ಯ ಶಾಸಕರಿಗೆ ವೆಂಕಸದರ ಪಂಚಾಯಿತಿ ಕಡೆಯಿಂದ ಮತ್ತೆ ಎಲ್ಲಾ ಕಾರ್ಯಕರ್ತರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ